ಗಿರೀಶ, ಈ ಫ್ಯಾನಿನ ಗಾಳಿ ನನಗಂತೂ ತಾಡ್ತಾನೆ ಇಲ್ಲ ಕಣೋ. ಸಖತ್ತು ಶೆಕೆ, ಏನ್ ಮಾಡೋದು? ನನಗೂ ಸಾಕಾಗ್ತಿಲ್ಲ. ನಾನಂತೂ ಇವಾಗ್ಲೇ ಹೋಗಿ ಫ್ರಿಡ್ಜ್ ಒಳಗಡೆ ಕುತ್ಕೊಂಡ್ಬಿಡ್ತೀನಿ. ಏನು, ಫ್ರಿಡ್ಜ್ ಒಳಗಡೆ ಕುತ್ಕೊಂತೀಯಾ? ಹ್ಞೂ ಕಣೆ ಚುಪ್ಪಿ, ಫ್ರಿಡ್ಜ್ ಒಳಗಡೆ ಕುತ್ಕೊಂಡ್ರೆ ಚೆನ್ನಾಗ್ ಅನ್ಸುತ್ತೆ, ಗಾಳಿ ತಣ್ಣಗಿರುತ್ತೆ ಅಲ್ಲಿ. ನಾನು ಕೂಡ ಫ್ರಿಡ್ಜ್ ಒಳಗಡೆ ಕುತ್ಕೊಂತೀನಿ ಇವಾಗ್ಲೇ. ನಡಿಯೇ ಚುಪ್ಪಿ, ಫ್ರಿಡ್ಜ್ ಓಪನ್ ಮಾಡ್ಕೊಂಡು ಹೋಗಿ ಅದ್ರೊಳಗಡೆ ಕುತ್ಕೊಬಿಡೋಣ. ಹಬ್ಬ ಹಬ್ಬ ಹಬ್ಬ, ಇಷ್ಟು ದಿನ ಮಳೆ ಬಂತು, ಇವಾಗ ಸ್ವಲ್ಪ ಬಿಸಿಲು ಬಂದಿದ್ ಕೂಡಲೇ ಎಷ್ಟು ಶೆಕೆ ಆಗ್ತಿದೆ. ಇವಾಗ ಒಂದೊಳ್ಳೆ ಕೋಲ್ಡ್ ವಾಟರ್ ಕುಡಿದ್ಬಿಟ್ರೆ ಚೆನ್ನಾಗ್ ಅನ್ಸುತ್ತೆ. ಈಗಲೇ ಫ್ರಿಡ್ಜ್ ಹತ್ರ ಹೋಗಿ ಕೋಲ್ಡ್ ವಾಟರ್ ತಗೊಂಡು ಗಟ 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 ಅಂತ ಕುಡಿದ್ಬಿಡ್ತೀನಿ. ಅಬ್ಬಬ್ಬಬ್ಬ, ಏನ್ ಶೆಕೆ! ಏ ಚುಪ್ಪಿ, ಬಾರೆ, ಫ್ರಿಡ್ಜ್ ಒಳಗಡೆ ಕುತ್ಕೊಂಡ್ಬಿಡೋಣ, ಅದ್ ಒಳ್ಳೆ ಚೆನ್ನಾಗ್ ಅನ್ಸುತ್ತೆ. ಹ್ಞೂ ಕಣೋ ಗಿರೀಶ, ನಾನಂತೂ ಕುತ್ಕೊಂತೀನಿ. ಒಂದ್ 10 ನಿಮಿಷ ಫ್ರಿಡ್ಜ್ ಅಲ್ಲೇ ಕುತ್ಕೊಂಡು ತಣ್ಣಗಾದ್ಮೇಲೆ ಆಮೇಲೆ ಆಚೆ ಬರ್ತೀನಿ. ಏ ಗಿರೀಶ, ಹೋಗೋ, ಆ ಕಡೆ ಹೋಗೋ, ಇಲ್ಲಿ ಜಾಗನೇ ಸಾಕಾಗಲ್ಲ ಗೊತ್ತಾ? ಒಬ್ರಿಗೆ ಮಾತ್ರ ಕೂರಕ್ಕಾಗೋದು. ಎದ್ದೋಗು, ನಾನ್ ಸ್ವಲ್ಪ ಹೊತ್ತು ಕುತ್ಕೊಂತೀನಿ, ಆಮೇಲೆ ನೀನ್ ಕುತ್ಕೋ. ಏ ಚುಪ್ಪಿ, ಇದ್ಯಾವ ನ್ಯಾಯನೇ? ನಾನ್ ಕುತ್ಕೊಂತೀನಿ, ನಾನ್ ಫಸ್ಟ್ ಹೇಳಿದ್ದು ಫ್ರಿಡ್ಜ್ ಒಳಗಡೆ ಕುತ್ಕೊಳ್ಳೋ ಐಡಿಯಾ ಚೆನ್ನಾಗಿರುತ್ತೆ ಅಂತ. ನಂಗೆ ಎಷ್ಟು ಶೆಕೆ ಆಗ್ತಿದೆ ಗೊತ್ತಾ? ಏ ಗಿರೀಶ, ಚುಪ್ಪಿ, ಏನ್ರೋ ನಿಮ್ ಕೆಲ್ಸ? ಇಬ್ರು ಫ್ರಿಡ್ಜ್ ಒಳಗಡೆ ಹೋಗಿ ಕುತ್ಕೊಂಡಿದ್ದೀರಾ, ತಲೆ ಹರಟೆಗಳ, ಎದ್ದೇಳ್ರ ಆಚೆ. ಪಪ್ಪ ಪಪ್ಪ, ಹೊರಗಡೆ ತುಂಬಾ ಶೆಕೆ ಪಪ್ಪ, ಹಂಗಾಗಿ ನಾವಿಬ್ರು ಫ್ರಿಡ್ಜ್ ಅಲ್ಲಿ ಕುತ್ಕೊಳಕ್ ಬಂದ್ವಿ. ಇಲ್ಲಿ ನೋಡಿದ್ರೆ ಒಬ್ರಿಗೆ ಮಾತ್ರ ಜಾಗ ಸಾಕಾಗುತ್ತೆ, ಇಬ್ರಿಗೂ ಜಾಗ ಸಾಕಾಗಲ್ಲ. ಇವನು ಕುತ್ಕೋಬೇಕು ಅಂತಿದ್ದಾನೆ ಪಪ್ಪ, ನಾನು ಕುತ್ಕೋಬೇಕು ಫ್ರಿಡ್ಜ್ ಒಳಗಡೆ, ತುಂಬಾ ಶೆಕೆ ಆಚೆ. ಏಯ್, ತಲೆ ಹರಟೆಗಳ, ಶೆಕೆ ಆದ್ರೆ ಫ್ಯಾನ್ ಹಾಕೊಂಡ್ ಕುತ್ಕೊಳ್ಳಿ. ಹೊರಗಡೆ ಇಬ್ರು ಹೋಗಿ ಆಟ ಆಡಿ, ಗಾಳಿಲಿ ಶೆಕೆ ಎಲ್ಲ ಕಡಿಮೆ ಆಗುತ್ತೆ. ಫ್ರಿಡ್ಜ್ ಅಲ್ಲಿ ಕುತ್ಕೊಳಕ್ಕಾಗತ್ತಾ? ನಡ್ರಿ ನಡ್ರಿ, ಇಬ್ರು ಶೀತ ಮಾಡ್ಕೊಂತೀರಾ ಹಿಂಗೆ ಆಟ ಆಡಿ. ಇಲ್ಲೇ ಎಲ್ಲಾದ್ರೂ ಇನ್ನು ಫ್ರಿಡ್ಜ್ ಫ್ರಿಡ್ಜ್ ಅಂತ ನಿಂತ್ಕೊಂಡಿದ್ರೆ ಇಬ್ರಿಗೂ ಬಾರಿಸ್ಬಿಡ್ತೀನಿ ನೋಡ್ತೀರಿ. ಸರಿ ಪಪ್ಪ, ಆಯ್ತು, ಆಚೆ ಹೋಗಿ ಆಟ ಆಡ್ತೀವಿ. ಫ್ರಿಡ್ಜ್ ಒಳಗಡೆ ಕುತ್ಕೊಂತಾರಂತೆ. ಸ್ವಲ್ಪ ಹೊತ್ತು ನಾನು ಇಲ್ಲೇ ನಿಂತ್ಕೊಂಡು ಫ್ರಿಡ್ಜ್ ಗಾಳಿ ತಗೊಂತೀನಿ. ಏ ಚುಪ್ಪಿ, ಹೊರಗಡೆ ಹೆಂಗೆ ಆಟ ಆಡೋದು? ಇಷ್ಟು ಬಿಸಿಲಿದೆ, ಆಟ ಆಡಕ್ಕೆ ಮನ್ಸಿಲ್ಲ ಆಚೆ. ಕಣೋ ಗಿರೀಶ, ನೋಡಲ್ಲಿ ನಮ್ ಫ್ರೆಂಡ್ಸ್ ಎಲ್ಲ ಈ ಕಡೆನೇ ಬರ್ತಿದಾರೆ. ಅವರೆಲ್ಲ ಬಂದ್ರೆ ನಾವೆಲ್ಲ ಸೇರ್ಕೊಂಡು ಏನಾದ್ರೂ ಆಟ ಆಡೋಣ, ಆಯ್ತಾ? ಏ, ನೀವೆಲ್ಲ ಏನಿದು ಫುಲ್ ಗ್ಯಾಂಗ್ ಗ್ಯಾಂಗ್ ಅಲ್ಲೇ ಇಲ್ಲಿಗೆ ಬಂದಿದ್ದೀರಾ? ಎಲ್ಲಿಗೆ ಹೋಗ್ತಿದ್ದೀರಾ? ನಾವೆಲ್ಲ ಸೇರ್ಕೊಂಡು ಆಟ ಆಡೋಣ. ಇಲ್ಲ ಕಣೆ ಚುಪ್ಪಿ, ನಾವೆಲ್ಲರೂ ವಾಟರ್ ಪಾರ್ಕಿಗೆ ಹೋಗ್ತಾ ಇದೀವಿ. ಏನು ಏನು, ವಾಟರ್ ಪಾರ್ಕಿಗೆ ಹೋಗ್ತೀರಾ? ಏನ್ರು ನೀವು ಇವತ್ತು ಸಡನ್ ಸಡನ್ ಆಗಿ ವಾಟರ್ ಪಾರ್ಕಿಗೆ ಹೊರಟ್ಬಿಟ್ಟಿದ್ದೀರಾ? ಏನ್ರೋ ಸಮಾಚಾರ? ಏ, ಮನೇಲಿ ಹಬ್ಬ ಅಲ್ವಾ, ಅದಕ್ಕೆ ನಮಗೆ ಎಲ್ಲರೂ ದುಡ್ಡು ಕೊಟ್ರು. ಅದೇ ದುಡ್ಡಲ್ಲಿ ವಾಟರ್ ಪಾರ್ಕಿಗೆ ಹೋಗೋಣ ಅಂತ ನಾವೆಲ್ಲ ಮಾತಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋಗ್ತಿದೀವಿ. ನೀವುಗಳು ಬರೋದಾದ್ರೆ ಹೇಳಿ. ನನಗೂ ಕೂಡ ವಾಟರ್ ಪಾರ್ಕಿಗೆ ಬರಕ್ ಇಷ್ಟ, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ. ಮನೇಲಿ ದುಡ್ಡು ಕೇಳಿದ್ರೆ ಬೈತಾರೆ ಕಣ್ರು. ಚುಪ್ಪಿ, ನಾನ್ ನಿನಗೆ 50 ರೂಪಾಯಿ ಕೊಟ್ಟಿರ್ತೀನಿ ವಾಟರ್ ಪಾರ್ಕಿಗೆ. ಆಮೇಲೆ ನೀನ್ ಸಂಜೆ ನಿಮ್ಮ ಅಮ್ಮನ ಹತ್ರ ಇಸ್ಕೊಡೆ. ಸರಿ ಕಣೆ, ಆಯ್ತು, ನಾನ್ ನಿನ್ ಜೊತೆ ಬರ್ತೀನಿ ಹಾಗಾದ್ರೆ. ಅಯ್ಯೋ, ನಾನ್ ಕೂಡ ನಿಮ್ಗಳ ಫ್ರೆಂಡ್ಸ್ ತಾನೇ. ಯಾರಾದ್ರೂ ನನಗೂ 50 ರೂಪಾಯಿ ಸಾಲ ಕೊಟ್ಟಿರ್ರೋ?
ನಾನ್ ಕೂಡ ವಾಟರ್ ಪಾರ್ಕಿಗೆ ಬರ್ತೀನಿ. ಲೋ ಮಚ್ಚ ಮಹೇಶ, ಕೊಟ್ಟಿರೋ 50 ರೂಪಾಯಿ. ಏ ಹೋಗಲ್ಲ, ನಿನಗೆ 50 ರೂಪಾಯಿ ಕೊಟ್ರೆ ನಾನೇನ್ ಮಾಡ್ಲಿ? ನಾನಂತೂ 50 ರೂಪಾಯಿ ಎಕ್ಸ್ಟ್ರಾ ಇಟ್ಕೊಂಡಿದೀನಿ. ಅಲ್ಲಿ ವಾಟರ್ ಪಾರ್ಕಿಗೆ ಹೋದಾಗ ಸ್ನಾಕ್ಸ್ ಎಲ್ಲ ಇರುತ್ತಲ್ಲ, ಅದನ್ನ ತಗೊಂಡ್ ತಿನ್ನಕ್ಕೆ. ನಾನಂತೂ ನಿನಗೆ ಎಕ್ಸ್ಟ್ರಾ 50 ರೂಪಾಯಿ ಕೊಡಲ್ಲಪ್ಪ, ನನಗೆ ಬೇಕು. ಅಂಜಲಿ, ಅಂಜಲಿ, ನನಗೆ 50 ರೂಪಾಯಿ ಕೊಟ್ಟಿರೆ ಚುಪ್ಪಿಗೆ ಯಾಕೆ ಕೊಡ್ತೀಯಾ? ನಾನು ನೀನು ಕ್ಲೋಸ್ ಫ್ರೆಂಡು ತಾನೇ?
ಲೋ ಗಿರೀಶ, ಅಂಜಲಿ ಹತ್ರ ಜಾಸ್ತಿ ದುಡ್ಡಿಲ್ಲ ಕಣೋ, ಅವಳ ಹತ್ರ 100 ರುಪೀಸ್ ಅಷ್ಟೇ ಇದೆ. ನಾನು ನೀನು ಕ್ಲೋಸ್ ಫ್ರೆಂಡ್ ಆಗೋಣ, ನಾನೇ 50 ರೂಪಾಯಿ ಕೊಟ್ಟಿರ್ತೀನಿ.
ಇವಳ ಮುಖ ನೋಡಕ್ಕೊಳೆ ಸುಟ್ಟು ಬದ್ನೆಕಾಯಿ ಇದ್ದಂಗಿದೆ. ಇವಳು ನನಗ್ ಕ್ಲೋಸ್ ಫ್ರೆಂಡ್ ಆಗ್ತಾಳಂತೆ. ಏನ್ ಮಾಡೋದು, ಕಾರ್ಯವಾಸಿ ಕತ್ತೆ ಕಾಲು ಅನ್ನೋ ತರ ಇವಳ ಹತ್ರನೇ ಇವತ್ತು 50 ರೂಪಾಯಿ ಇಸ್ಕೊಂಡಿರ್ತೀನಿ. ಸರಿ ಕಣೆ, ಆಯ್ತು, 50 ರೂಪಾಯಿ ಕೊಟ್ಟಿರು, ಸಂಜೆ ನಮ್ಮ ಅಮ್ಮನ ಹತ್ರ ಇಸ್ಕೊಡ್ತೀನಿ. ಸರಿ ನಡೀರಿ, ಎಲ್ಲರೂ ಬೇಗ ವಾಟರ್ ಪಾರ್ಕಿಗೆ ಹೋಗೋಣ, ಎಂಜಾಯ್ ಮಾಡೋಣ ಇವತ್ತು ವಾಟರ್ ಪಾರ್ಕ್ ಅಲ್ಲಿ. ಸರಿ ನಡೀರಿ ಹೋಗೋಣ. Water park. ಏ ಚಿಂಕಿ, ಯಾಕೆ ನೀನು ಬಕೆಟ್ ತಗೋ ಬಂದಿದೀಯಾ? ನಾನು ಈ ಬಕೆಟ್ ಅಲ್ಲಿ ವಾಟರ್ ಪೂಲ್ ಇಂದ ನೀರ್ ತುಂಬಿಸ್ಕೊಂಡು ಸ್ನಾನ ಮಾಡ್ತೀನಿ ಕಣೆ, ಇಲ್ಲೇ ಕುತ್ಕೊಂಡು. <laughs> ವಾಟರ್ ಪಾರ್ಕಿಗೆ ಯಾರಾದ್ರೂ ಬಕೆಟ್ ತರ್ತಾರೇನಿ? ಇಲ್ಲಿ ಸ್ನಾನ ಮಾಡ್ಬೇಕು ಅಂದ್ರೆ ಡೈರೆಕ್ಟ್ ಡುಮ್ಕಿನೇ ಹೊಡಿಬೇಕು ಪೂಲ್ ಒಳಗಡೆ. ನೀನ್ ನೋಡಿದ್ರೆ ಬಕೆಟ್ ತಂದಿದೀಯಲ್ಲ. ನನಗೆ ಪೂಲ್ ಒಳಗಡೆ ಇಳಿಯಕ್ಕೆ ಭಯ ಆಗುತ್ತೆ ಕಣೆ ಚುಪ್ಪಿ, ಅದಕ್ಕೆ ನಾನು ಬಕೆಟ್ ತಗೋ ಬಂದೆ. ನೀರನ್ನೆಲ್ಲ ಬಕೆಟಿಗೆ ಹಾಕೊಂಡು ಸ್ನಾನ ಮಾಡ್ಬೋದು, ಆಟ ಆಡ್ಬೋದು ಅಂತ. ಏ ಹೆದರ್ಕೋಬೇಡ ಚಿಂಕಿ, ನಾನ್ ನಿನಗೆ ಸ್ವಿಮ್ಮಿಂಗ್ ಹೇಳ್ಕೊಡ್ತೀನಿ. ಯೋಲೋ ಮಹೇಶ, ಈ ಸ್ವಿಮ್ಮಿಂಗ್ ಪೂಲ್ ನನ್ನಷ್ಟುದ್ದನೂ ಇಲ್ಲ, ಇಲ್ಲಿ ಯಾಕೆ ಸ್ವಿಮ್ಮಿಂಗ್ ಕಲ್ತ್ಕೋಬೇಕು? ಆರಾಮಾಗಿ ಇಳಿದು ಓಡಾಡ್ಕೊಂಡು ಆಟ ಆಡ್ಬೋದು. ಇದ್ರಲ್ಲಿ ಸ್ವಿಮ್ಮಿಂಗ್ ಬರ್ಬೇಕು ಅಂತಾನೆ ಇಲ್ಲ ಕಣೆ ಚಿಂಕಿ, ಇಳಿದ್ಬಿಟ್ಟು ಆಟ ಆಡು. ಇವಾಗ ಇಷ್ಟು ದೊಡ್ಡ ವಾಟರ್ ಪಾರ್ಕ್ ಅಲ್ಲಿ ತುಂಬಾ ವಾಟರ್ ಗೇಮ್ಸ್ ಇದೆ. ನಡೀರಿ, ಇವಳು ಬೇಕಾದ್ರೆ ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಡು ಇಲ್ಲ ಆಟ ಆಡ್ತಿರ್ಲಿ, ನಾವೆಲ್ಲ ಹೋಗಿ ವಾಟರ್ ಗೇಮ್ಸ್ ಆಡೋಣ. ನನಗೆ ವಾಟರ್ ಗೇಮ್ ಆಟ ಆಡಕ್ಕೆ ಬರಲ್ಲ. ಬೇಗ ಒಬ್ರಾದ್ಮೇಲೆ ಒಬ್ರು ಮೇಲಿಂದ ಕೆಳಗಡೆ ಜಾರ್ಕೊಂಡ್ ಬನ್ನಿ. ನಾನ್ ಜಾರ್ಬಿಟ್ ಬಂದೆ.
ಎಷ್ಟು ಚೆನ್ನಾಗಿ ಅನ್ನಿಸ್ತು ಜಾರೋಕೆ.
ಹಬ್ಬ ತುಂಬಾ ಚೆನ್ನಾಗ್ ಅನಿಸ್ತು ಕಣೋ ಗಿರೀಶ ಇದ್ರಲ್ಲಿ ಜಾರಕ್ಕೆ. ಇನ್ನು ತುಂಬಾ ತುಂಬಾ ವಾಟರ್ ಗೇಮ್ ಇದೆ. ಇವತ್ತು ನಾವೆಲ್ಲ ವಾಟರ್ ಗೇಮ್ ಆಟ ಆಡೋಣ ಈ ವಾಟರ್ ಪಾರ್ಕ್ ಅಲ್ಲಿ. ಈ ವಾಟರ್ ಪಾರ್ಕ್ ಅಲ್ಲಿ ನಾವಿನ್ನು ಏನೇನ್ ಎಂಜಾಯ್ ಮಾಡ್ತೀವಿ, ಕಾಮಿಡಿ ಮಾಡ್ತೀವಿ ಅಂತ ನೋಡ್ಬೇಕು ಅಂತಿದ್ರೆ ಬೇಗ ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಬರೋ ನೆಕ್ಸ್ಟ್ ವಾಟರ್ ಪಾರ್ಕ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.